ಅವರು ಹೇಳ್ತಾರೆ ಕೇಂದ್ರ ಸರ್ಕಾರ ಕಳೆದ ಹತ್ತು ವರ್ಷದಿಂದ ರಾಜ್ಯಕ್ಕೆ ಮಹದಾಯಿ ವಿಚಾರವಾಗಲಿ ಮತ್ತು ರಾಜ್ಯಕ್ಕೆ ಬರುವಂತ ಯೋಜನೆಗಳ ವಿಚಾರವಾಗ್ಲಿ ಮುಲ್ತಾಯಿ ಧೋರಣೆಯನ್ನು ಅನುಸರಿಸ್ತಾನ ಬಂದಿದೆ ಇದರ ಬಗ್ಗೆ ಬಿಜೆಪಿಯ ಸಂಸದರು ಮತ್ತು ಅಂತ ಶಾಸಕರು ಯಾರು ಯಾರು ಮಾತಾಡ್ತಾ ಇಲ್ಲ ನೋಡಿ ನಾನು ಇದ್ರ ಬಗ್ಗೆ ಬಹಳ ಸ್ಪಷ್ಟ ಐತಿ ಕೇಂದ್ರ ಸರ್ಕಾರ ಯಾವುದೇ ರಾಜ್ಯಕ್ಕೂ ಕೂಡ ನಾಟ್ ಓನ್ಲಿ ಫಾರ್ ಕರ್ನಾಟಕ ನಾನು ಹೇಳ್ತಾ ಇರೋದು ದೇಶದಲ್ಲಿ ಇರ್ತಕ್ಕಂಥ ಯಾವುದೇ ರಾಜ್ಯಕ್ಕೂ ಕೂಡ ಕೇಂದ್ರ ಸರ್ಕಾರದ ಕಡೆಯಿಂದ ಅನ್ಯಾಯ ಅನ್ನತಕ್ಕಂಥ ಮಾತು ಬರುವುದಿಲ್ಲ ಇದು ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಬಿಡ್ತೇನೆ ಅಲ್ಲಿ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಐತಿ ಅಥವಾ ಟಿ ಎಮ್ ಸಿ ಸರ್ಕಾರ ಐತಿ ಅಥವಾ ಎ ಡಿ ಎಮ್ ಕೆ ಸರ್ಕಾರ ಐತಿ ಅನ್ನತಕ್ಕಂಥ ಕಾರಣಕ್ಕಾಗಿ ಕೇಂದ್ರ ಸರ್ಕಾರ ಎಲ್ಲಿಯೂ ಕೂಡ ಮನತಾಯಿ ಧೋರಣೆಯನ್ನು ಮಾಡುವಂಥ ಪ್ರಶ್ನೆ ಇಲ್ಲ ಪ್ರಮೇಣ ಬರಲ್ಲ ಇದು ಭಾಳ ಸ್ಪಷ್ಟವಾಗಿ ಕಾಂಗ್ರೆಸ್ಸಿನ ನಾಯಕರು ಹಿರಿಯ ನಾಯಕರು ಎಲ್ಲರೂ ಅರ್ಥ ಮಾಡ್ಕೋಬೇಕು ನಿಮಗೆ ಹಾಗಾದರೆ ನಾನು ಕೇಳಕ್ಕೆ ಇಚ್ಛೆ ಬಿಡ್ತೇನೆ ಇವತ್ತು ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಬಂದೈತಿ ಯಾವ್ಯಾವ ಬೇಡಿಕೆಗಳು ನಿಂಟ್ಕೊಂಡು ಕೇಂದ್ರದ ನೀವು ಮಾತುಕತೆ ಮಾಡುವಂಥ ಪ್ರಯತ್ನ ಮಾಡ್ತೀರಿ ಎಲ್ಲ ವಿಷಯಕ್ಕರೂ ಆಟಗಾರ ಹಾಕುವಂಥ ಪ್ರಯತ್ನ ಮಾಡ್ತೀರಿ ಸಂಘರ್ಷಕ್ಕೆ ಇಲ್ಲಿ ಅಂತ ಪ್ರಯತ್ನ ಮಾಡ್ತೀರಿ ಅದನ್ನು ಬಿಟ್ಟುಕೊಟ್ಟು ನಮ್ಮ ರಾಜ್ಯ ಸರ್ಕಾರಕ್ಕೆ ಕರ್ನಾಟಕಕ್ಕೆ ಏನು ಬೇಕೋ ಆ ವಿಷಯಗಳನ್ನು ಇಟ್ಕೊಂಡು ನೀವು ಮಂಡನೆಯನ್ನು ಮಾಡಿದರೆ ಹಂಡ್ರೆಡ್ ಭಾರತೀಯ ಜನತಾ ಪಾರ್ಟಿ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಮಾಡುತ್ತೆ ಅದರಾಗೇನು ಪ್ರಶ್ನೆ ಇಲ್ಲ ಈಗ ಲಾಸ್ಟ್ ಟೈಮ್ ಸನ್ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಲೋಕಸಭಾ ಸದಸ್ಯರು ಸಭೆಯನ್ನು ಕರೆದಿದ್ದರು ಪ್ರಹ್ಲಾದ್ ಜೋಶಿಯವರ ಆದಿಯಾಗಿ ವಿ ಸೋಮಣ್ಣವರು ಎಲ್ಲರೂ ಕೂಡ ನಮ್ಮೆಲ್ಲ ಕೇಂದ್ರದ ಸಚಿವರು ಮತ್ತು ಎಲ್ಲ ಲೋಕಸಭಾ ಸದಸ್ಯರು ಭಾಗಿಯಾಗಿದ್ದರು ನಾವೇನು ಅದಕ್ಕೆ ವಿರೋಧ ಮಾಡಿದ್ವಿ ಇದು ತೊಗೊಂಬರಿ ಒಂದು ಕರ್ನಾಟಕ ಸರ್ಕಾರ ಸ್ಪಷ್ಟವಾಗಿರ್ತಕ್ಕಂಥ ಪ್ರಪೋಸಲ್ಗಳನ್ನು ನಮ್ಮ ರಾಜ್ಯಕ್ಕೆ ಏನೇನು ಆಗಬೇಕು ಯಾವ್ಯಾವ ಇಲಾಖೆಗಳಲ್ಲಿ ಏನೇನು ಬರಬೇಕು ಅಂತಕ್ಕಂಥ ಪ್ರಪೋಸಲ್ ನೀವು ಸರಿಯಾಗಿ ಮಂಡನೆ ಮಾಡಿದೆ ಅಂತಂದರೆ ಡೆಫಿನೆಟ್ಲಿ ನಾವೆಲ್ಲರೂ ಸಪೋರ್ಟ್ ಮಾಡ್ತೇವೆ ರಾಜ್ಯದ ಹಿತಾಸಕ್ತಿ ಬಂದಾಗ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದ ಪರವಾಗಿರ್ತಕ್ಕಂಥ ನಾವೆಲ್ಲರೂ ಕರ್ನಾಟಕದ ಪರವಾಗಿಯೇ ನಿಲ್ತೀವಿ ವಿನಾಯಿ ಯಾವುದೇ ಪ್ರಶ್ನೆ ಇಲ್ಲ ಆದರೆ ನೀವು ರಾಜಕಾರಣ ಮಾಡೋದನ್ನು ಬಿಡ್ರಿ ಬಂದ ಇದರಲ್ಲಿ ಮೊಸರಲ್ಲಿ ಕಲ್ಲು ಹುಡುಕ್ತಕ್ಕಂಥ ಕೆಲಸವನ್ನು ರಾಜ್ಯ ಸರ್ಕಾರ ಬಿಡಬೇಕು ಇದರಲ್ಲಿ ಯಾವುದೇ ಪ್ರೆಸ್ಟೀಜು ಇನ್ನೊಂದು ಅನ್ನೋಂಥ ಮಾತಿಲ್ಲ ಸರ್ಕಾರಕ್ಕೆ ಆಗಬೇಕಂತಂದ್ರೆ ನಾವು ಹೋಗ್ಬೇಕು ಇವತ್ತಿಲ್ಲಿ ಕರ್ನಾಟಕದಲ್ಲಿ ಗಂಗೂಬಾಯಿ ವಿಷಯ ಇದ್ದಿತ್ತು ಹಾಗಾಗಿ ನಾವು ಹೋಗಿ ಬೆಟ್ಟಾಗ್ಲಿಲ್ವಾ ಸನ್ಮಾನ್ಯ ಶಿವರಾಜ್ ತೆಂಗಡಿ ಅವ್ರಿಗೂ ಭೇಟ ಇದೆ ಮುಖ್ಯಮಂತ್ರಿ ಅವ್ರಿಗೂ ಭೇಟ ಇದ್ವಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೂ ಭೇಟ ಇದ್ವಿ ಎಚ್ ಕೆ ಪಾಟೀಲ್ ಸಾಹೇಬ್ರಿಗೂ ಭೇಟ ಇದ್ವಿ ಹಾಗೆ ನಾನೇನು ಟ್ರಸ್ಟೀಟ್ ಮಾಡ್ಕೊಂಡೆ ಹೇಗಂದ್ರೆ ಏ ನಂಗೆ ಸಂಬಂಧ ಇಲ್ಲ ನನ್ನ ಕ್ಷೇತ್ರಕ್ಕೆ ಸಂಬಂಧ ಇಲ್ಲ ಅಂತ ನೋಡಿ ಕ್ಷೇತ್ರದ ಬೆಳವಣಿಗೆ ಬಂದಾಗ ನಾವು ಯಾವ ರೀತಿಯಾಗಿ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ರೂ ಸತ್ಯಕ್ಕೆ ಎಲ್ಲ ಮಂತ್ರಿಗಳನ್ನು ಹೋಗಿ ಭೇಟಿಯಾಗಿ ರಿಕ್ವೆಸ್ಟ್ ಮಾಡಿಕೊಂಡು ಮಾಡಬೇಕಂತ ಹೇಳ್ತೀವಿ ಅದೇ ರೀತಿ ಇವತ್ತು ರಾಜ್ಯ ಸರ್ಕಾರಕ್ಕೆ ಬೇಕಾದಂಥ ಸಂದರ್ಭದಲ್ಲಿ ಕೇಂದ್ರನೂ ಏನು ಬೇರೆ ಇಲ್ಲ ಅದು ನಮ್ಮ ಸರ್ಕಾರನ ಐತಿ ನೀವು ಬರ್ರಿ ಕೇಂದ್ರದ ನಾಯಕತ್ವ ಎಲ್ಲರೂ ಕೂಡ ಒಬ್ಬೊಳ್ತಾರೆ ಮುಖ್ಯಮಂತ್ರಿಗಳಿಗೆ ಟೈಮ್ ಕೊಟ್ಟಿಲ್ವಾ ಉಪಮುಖ್ಯಮಂತ್ರಿಗಳು ಟೈಮ್ ಕೊಟ್ಟಿಲ್ವಾ ಎಲ್ಲರೂ ಕೂಡ ಕೊಟ್ಟಿದ್ದಾರೆ ಟೈಮನ್ನು ಸರಿಯಾಗಿ ಸದ್ಬಳಕೆ ಸದ್ಬಳಕೆ ಮಾಡ್ಕೊಳ್ಳೋಂಥ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಪ್ರವೃತ್ತಿ ಆಗಬೇಕು ಯಾವ್ಯಾವ ನಮ್ಮ ಸ್ಕೀಮ್ ಅದಾವೆ ಮಹದಾಯಿಯಿಂದ ಹಿಡ್ಕೊಂಡು ಉಳಿದು ಎಲ್ಲವನ್ನೂ ಕೂಡ ಯಾವ್ಯಾವ ಕೇಂದ್ರದಿಂದ ಬರಬೇಕು ಅದ್ರ ಬಗ್ಗೆ ಕೂಲಂಕಷವಾಗಿ ವಿಚಾರ ವಿನಿಮಯ ಮಾಡಿ ಎಲ್ಲರೂ ವಿಶ್ವಾಸಕ್ಕೆ ತಗೊಂಡ್ರೆ ಒಂದು ಒಳ್ಳೆಯ ರೀತಿಯಾದಂಥ ನಿರ್ಣಯ ಡೆಫಿನೆಟ್ಲಿ ಕೇಂದ್ರ ಸರ್ಕಾರ ನಮಗೆ ಕೊಟ್ಟೇ ಕೊಡ್ತೈತೆ ಅನ್ನೋಂಥ ಬರುತ್ತೆ